ಮಾಲಕೊಬ್ಬ ಮನ್ಯಾಗ ಫಂಕ್ಷನ್ ಇತ್ತಂದ್ರ ಬಾಡಾನ್ ಮಗ ಅಂಗಡಿಗೋಗ ಅಂಗಡಿಗೋಗ. ನಂಗ್ ಟುಕು ಟುಕು ಹತ್ತಿರ್ತೈತಲ್ಲಿ. ಹುಡುಗ್ಯಾರ ಬರ್ತಾರ ನೋಡ್ತೀನಿ, ಮಸ್ತ್ ಇರ್ತಾರ ಹುಡುಗ್ಯಾರ. ಲವ್ ಮಾಡೋಣಂದ್ರ ಬಿಡುಂಗಲ್ಪ ಮಾಲಕ್ ಬಾಡ್ಯಾನ್ ಮಗ. ಬರ್ರಿ ಅಣ್ಣಾರೇ, ಚಾ ತಗೋ ಬರ್ರಿ. ಚಾ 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 ಬರ್ರಿ ಚಾ. ಇವತ್ ಯಾಕ ಗಿರಾಕಿನ ಬರುವಲ್ಲ. ನನಗೇನಾಗೋದೈತಿ, ಮಾಲಕಿಗ್ ನುಕ್ಸಾನ್ ಆಕೈತಿ, ನನಗ ಆಗುಲ್ಲ. ಫಂಕ್ಷನ್ಗೆ ಹೋಗ್ಬೇಕಂತ ನಂಗ ಹತ್ತೈತಿ. ಬರ್ರಿ ಬರ್ರಿ ಚಾ ಚಾ ಬರ್ರಿ ಅಣ್ಣ, ಚಾ ಬೇಕ? ಮುಂದ್ ಬೆಳಗ್ ಬೆಳಗ್ಗೆ ಎದ್ದು 5 ರೂಪಾಯಿ ವ್ಯಾಪಾರ ಆತ್ ಬಿಡ. ತೋಣ ಬೆಳಗ್ಗೆ ಎದ್ದು ಒಂದ್ 5 ರೂಪಾಯಿ ವ್ಯಾಪಾರ ಬಂತೆ, ಅದ್ರ ಮ್ಯಾಲ ಒಂದ್ ವ್ಯಾಪಾರ ಇಲ್ಲ ನೋಡ್. ಇವ್ ಮಾಲಕ್ ಇವತ್ ಬರಂಗಿಲ್ಲ ಕಾಣಿಸ್ತೈತಿ. ಮಕ್ಕೊಂದೆ ಅಂದ ಒಂದ್ 2 ತಾಸ್ ನಿದ್ದೆ ಆಕೈತಿ, ಮಕ್ಕೊಂತೆ ತಡಿ.
ಎಲ್ಲಿ ಹೋದ ಬಾಡ್ಯಾನ್ ಮಗ? ಲೇ ಮಂಜು, ಮಂಜು, ಮಂಜ, ಏ ಮಂಜ, ಏ ಅಡಿಸಿಕೆ ಅಂಗಡಿ ನೋಡಂದ್ರ ಏನ್ ಮಾಡತ್ತಿಲ್ಲ ನೀ?
ಏ ಮಾಲಕರ ಮಾಲಕರ ಫಂಕ್ಷನ್ ಇತ್ತಲ್ರಿ ನಿಮ್ ಮನ್ಯಾಗ?
ಹಾ, ಇತ್ತಂದ್ರ ಏನ್ ಅದ ಮಾಡ್ಕೊಂಡ್ ಕುಂದ್ರಲಿ ಅಲ್ಲಿ?
ಇಲ್ರಿ ಮಾಲಕರ, ನೀವು ಬರಂಗಿಲ್ಲ ಅಂತ ಮಾಡಿ ಮಕ್ಕೊಂದಿದ್ದೆ ರೀ.
ಅಡಿಸಿಕೆ ಹೋಯ್ದಂದ ಒಳ್ಳೆ ಕಪಾಗಡಿಗೆ.
ಗಿರಾಕಿ ಏನು ಬಂದಿಲ್ರಿ. ಬಾಡಾನ್ ಮಗ ಮಾಲಕ್ ಎಡ್ ಜಲ್ದಿ ಮಾಡ ಬಂದ ನೋಡ್ ಫಂಕ್ಷನ್.
ಮಂಜ ಒಂದ್ ಚಾ ಕುಡಿಸ್ಲಿ.
ಏ ಮಂಜ,
ಹಾ ರೀ ಮಾಲಕ್ರ.
ಏ ಏ
ಹಾ ಹಾ ರೀ ಮಾಲಕರ, ಕುಡ್ಸತ್
ನಡಿ ಒಳಗ್ ನಡಿ.
ನೀನಂದಿಲ್ಲ ಕುಡ್ಸಂತಂದೆ.
ಮನೇಲೆ
ಮಾಲಕ್ರ
ಅಡಿಸಿಕೆ ಚಾ ಕುಡ್ಸಂದ್ರ ಕುಡ್ಸ ಬರುದ ಅವಂಗ?
ಮಾಲಕ್ರೆ ಅವ ಮಂಜ ಚಾ ಕುಡ್ಸಂದಾರಿ, ಕುಡ್ಸಿದಾರಿ ಮಾಲಕ್ರೆ. ನಂದೇನ್ ತಪ್ಪಿಲ್ರಿ ಇದ್ರೊಳಗ.
ತಪ್ಪಿಲ್ಲ, ಮುಕ್ಳಿ ತೋರ್ಸ ತೋರ್ತೇನ ಅವಂಗ.
ಹಾ ಮಾಲಕ್ರ, ಅಂತಾವೆಲ್ಲ ಕೆಲ್ಸ ಮಾಡುಲ್ರಿ ನಾ.
ಮತ್ತೆ ಇಂತ ಮಾಡ್ತೇನ? ಕುಡ್ಸಂದ್ರ ಕುಡ್ಸುದ ಸಿಕೆ ಆಗೋಲ್ಲ ನಿಂಗೆ.
ಮಾಲಕ್ ಬಾಳ್ ಹೊಡ್ಯಾತಂತಡಿ ಇವ್ನು.
ಏನ್ ಹೊಡ್ಯಾತಾನೆ?
ಏನಿಲ್ರಿ
ಎಷ್ಟಾತ್ಲಿ?
10 ರೂಪಾಯಿ. ನಮ್ಮ ಮಾಲಕಾಯಾಗ ಹೊಡ್ಸಿದ್ಯಲ್ಲ ನೀ, ಹೊರಗ್ ಸಿಗ್ ನಿಂಗ್ ಹೆಡ್ತೇನಿ.
ಮಾಡೇನ್ ನೋಡ. ಹೇಳ ಮಗಲ್ ಮಾಲಕಿಗೆ.
ಏ ಬ್ಯಾಡ ಬೇಡ ಬೇಡ ಬೇಡ, ತಪ್ಪ.
ಮಾಲಕ.
ಇಂಥವ್ರು ಸಿಗ್ತಾರ ಕೈ ಕೈಯಾಗ ಕಾಲ್ ಕೈಯಾಗ.
ಅಣ್ಣ ಹಾಫ್ ಚಾ ಕೊಡೋಣ.
ಹಾಪ ಫುಲ್ ಐತ್ ನೋಡು, ಬೇಕಂದ್ರ ತಗೋ, ಬ್ಯಾಡ ಅಂದ್ರ ಬಿಡ.
ಹಾಂ ಕೊಡೋಣ ಕೊಡು.
ತಗೋ.
ಶಂಕ್ರಿಯ,
ಹಾ ನೀವು ಎಲ್ಲಿಂದ ಬಂತೀಪ ಬಾಡನ್ ಮಗ? ಅಣ್ಣ ಚಾ ಕ್ಯಾನ್ಸಲ್ ಮಾಡೋಣ.
ಏ ಎದಕ್ಲೇ, ಎದಕ್ ಚಾ ಕ್ಯಾನ್ಸಲ್ ಮಾಡತ್ತಿ? ತಗೋ.
ಅಣ್ಣ ಚಾ ಕ್ಯಾನ್ಸಲ್ ಮಾಡು, ನಮ್ ದೋಸ್ತ್ ನೋಡಿದ ಅಷ್ಟು ಕುಡಿತಾನ ಅದೇ.
ಏ ಕೊಟ್ಟಿದ್ ಹೊಳ್ಳಿ ಇಸ್ಕೊಂಗಿಲ್ಲ ನಾವ್.
ಏ ತೋರೋಣ, ನಮ್ ದೋಸ್ತ್ ಬರತಾನ.
ಏ ಆಗುಲ್ಲ, ಹೇಳುದ್ ಕೇಳಂಗಿಲ್ಲ ಒಂದ್ಸಲ.
ಏನ್ ಶಂಕ್ರಿಯ, ಏನ್ ಮಾಡಾಕ್ತಿ ಅಂಗಡಿ ಕಡೆ?
ಏ ಇಲ್ಲಿ ಅಣ್ಣ ಹಾಕೊಂಡ್ ಮಾತಾಡ್ಸಕ್ ಬಂದಿದ್ದಪ್ಪ ನಾ.
ಚಾ ಕುಡಿಯಾಕ್ತಿ?
ಎಲ್ಲಿ ಚಾ ಕುಡಿಯಾಕತ್ತೀನಿ ಲೇ ಕೇಳಲ್ಲ. ಹಾ ಚಾ ಕುಡಿಯಾಕತ್ತೀನಿ ನಾನು.
ಏನೇನು ಮಾರ ಗೊತ್ತಿಲ್ಲ ನಂಗು.
ಈಗ ಆಗ್ತಲೆ ಚಾ ಮತ್ತೆ?
ಯಾರಿಗ್ ಗೊತ್ತಲೇಪ? ಏ ಯಾರ್ದೇನ್ ಗುರ್ತಿಲ್ಲ, ಚಾ ಅದಕ್ ಕುಡಿಯಾಕತ್ತಿ?
ನಿಂಗ್ ಗೊತ್ತಿಲ್ಲಲ್ಲ, ಮುಕ್ಳಿ ಮುಚ್ಕೊಂಡ್ ಕುಂದ್ರ.
ಹಾ
ರೊಕ್ಕ ಕೊಡಿದ್ರು
ಏ ಅವ್ನ್ ಕುಡ್ದಾನ ಅವ್ನ್ ಕೇಳಿ, ನಂಗೇನ್ ಕೇಳ್ತಿ?
ಹೆಂಗೇನ್ ಕೇಳ್ತಿ?
ಮತ್ತ ಅವ್ನ್ ಕುಡ್ದಾನ ಅವ್ನ್ ಕೇಳಿ.
ಪ್ಲೇಟ್ ಹೊಸೆ ಬಿಟ್ಟಿ ಬಾಡನ್ಕೆ. ನಿನ್ ಕೈಯಾಗ ನಾ ಚಾ ಕೊಟ್ಟಿದ್ಯಾ, ನೀ ತೆಗದ್ ಇಲ್ಲಿಟ್ಟಿ, ನಿನ್ ತಪ್ಪದೆ. ಅವ್ನ್ ಕುಡಿದ್ರ ನಾ ಏನ್ ಮಾಡ್ಬೇಕ? ರೊಕ್ಕ ನೀ ಕೊಡ್ಲಿಲ್ಲ ಅಂದ್ರ ನೋಡಿಲ್ಲ, ಒಳಗ ಹಾಕಿ ಕಟ್ಟಾಕ್ಬಿಡ್ತೀನಿ ನಿಂಗೆ.
ಏ ನಂಗೇನ್ ಸಂಬಂಧ ಇಲ್ಲ, ಅವ್ನ್ ಕುಡ್ದಾನ ಅವ್ನ್ ಕೇಳ್ಬೇಕ್ ನೀ.
ನಾ ಹೇಳಿದ್ ಮಾತೇ ನಿನಗ್ ಕೇಳಿಸ್ವಲ್ತ ಅನಸ್ತೈತಿ. ಮಾಲಕ್ರೆ, ನಮ್ ಮಾಲಕರ ಕಳ್ಸಿಂತ್ರಿ. ಮಾಲಕರ ಬರ್ರಿ ಇಲ್ಲ ಒಂದ್ ಸ್ವಲ್ಪ. ಮಾಲಕರೇ ಲಗುನ ಬರ್ರಿ,
ಎದಕ್ ಹೊಯ್ಕೊಳತಿಲ್ಲ?
ರೊಕ್ಕ ಕಾಡಾಕ್ ತಯಾರಿಲ್ಲ ನೋಡ್ರಿ.
ನೋಡ್ರಿ ಮಾಲಕ್ರ, ನಾ ಕುಡ್ದೇ ಇಲ್ಲ ತಿಂದೇ ಇಲ್ಲ, ಕೇಳ್ರಿ ಅವಂಗ.
ಹೌದ್ಲಿ?
ಮಾಲಕರ ಪೂರಾ ಮಾತ್ ಕೇಳ್ರಿ ಇಲ್ಲಿ.
ಹೇಳ.
ನಾವ್ ಹಿಂಗ್ ಚಾ ಕೊಟ್ಟೇನ್ರಿ, ಅವ್ನ್ ದೋಸ್ತ್ ಬಂದಾನಂತಂದ ಇಲ್ಲಿ ಚಾ ಇಟ್ಟನ್ರಿ.
ಹಾ,
ಅವ್ ಇಟ್ಟು ಕೂಡ ಅವ್ನ್ ದೋಸ್ತ್ ಕುಡಿದ್ ಬಿಟ್ಟಾರಿ, ಯಾರ್ದೇನಂತಂದ. ಇವ್ನ್ ತಪ್ಪಿಲ್ರಿ, ಅದ್ ಇವ್ ರೊಕ್ಕ ಕೊಡ್ಬೇಕ್ರಿ.
ಸಿಕ್ಕೆ ತಪ್ಪ ನಿಂದ ಫಸ್ಟ್ ಇದ್ರೊಳಗ.
ಹೆಂಗ್ ಹೇಳ್ತೀರಿ ಮಾಲಕರ ತಪ್ಪ ನಂದಂತಂದೆ?
ಫಸ್ಟ್ ರೊಕ್ಕ ಇಸ್ಕೋಬೇಕು, ಆಮೇಲೆ ಚಾ ಕೊಡ್ಬೇಕಲ್ಲ ನೀ.
ಹೌದೌದ್ ನೋಡ್ರಿ ಮಾಲಕ್ರ, ನೀವ್ ಹೇಳಿದ್ ಮಾತ್ ಬರಬ್ಬರಿ ಐತ್ರಿ. ನೋಡ್ರಿ ಮಾಲಕರ, ಫಸ್ಟ್ ರೊಕ್ಕ ಇಸ್ಕೊಂಡಿಲ್ಲ ಏನಿಲ್ಲ, ಚಾ ಕೊಟ್ಬಿಟ್ಟಾನ್ರಿ, ಅವ್ ಬಂದ್ ಕುಡ್ದ್ಬಿಟ್ಟಾನ್ರಿ. ಪೇಮೆಂಟ್ ಒಳಗ್ ಕಟ್ ಮಾಡ್ರಿ ಅವ್ನ್.
ಆತ್ ತಗೋಪ, ಇವತ್ತು ಪೇಮೆಂಟ್ ಒಳಗೆ ಕಟ್ ನಿಂದ. 10 ರೂಪಾಯಿ ಅದೊಂದು, 150 ಮನಿದ. ಇವತ್ತಿನ ಪೇಮೆಂಟ್ ಕ್ಲಿಯರ್ ಆತ.
ಆ ಕಷ್ಟಪಟ್ಟು ದುಡಿಬೇಕ, ಕೆಲ್ಸಾನು ಮಾಡ್ಬೇಕ. ಬಾಡ್ಯಾನ್ ಮಕ್ಳು ದುಡ್ದಿದ್ ರೊಕ್ಕ ವಾಪಸ್ ಇಸ್ಕೊಂತಾರ. ಇನ್ನೊಮ್ಮೆ ಬರ್ಲಾ ಕೆಲ್ಸಕ್ಕೆ? ನಿನ್ ಕೆಲ್ಸಕ್ಕೆ ಯಾರ ಬಂದ್ರೆ ಬಿಡಿಸ್ತೀನಿ ಎಲ್ಲಾರ್ಗು. ಏ ಗೊತ್ತೈತ್ ಹೋಗ್ಲಾ ಬಾಡ್ಯಾನ್ಕೆ.